Hello my dear friends, welcome welcome back to my YouTube channel Meenashivu. ಇವತ್ತಿನ ಈ ವಿಡಿಯೋ ತುಂಬ ಸ್ಪೆಷಲ್ ಆಗಿರುತ್ತೆ, ನಿಮ್ಗೆಲ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ತುಂಬ ಅಂದರೆ ತುಂಬಾ ಅದ್ಭುತವಾದಂಥ ದಿನ ಇದೆ. ಈ ವರ್ಷದ ಕೊನೆಯ ಮಂತಲ್ಲಿ ಬರುವಂಥ 12/12 ಮ್ಯಾನಿಫೆಸ್ಟೇಷನ್ ಮಾಡಲಿಕ್ಕೆ ತುಂಬ ಅದ್ಭುತವಾದಂಥ ಒಂದು ದಿನ ಅಂತ ಹೇಳಿದರೆ ಅದು ನಾಳೆ ಆಗಿರುತ್ತೆ, ಡಿಸೆಂಬರ್ ತಿಂಗಳು. ಹಾಗೆಯೇ 12ನೇ ತಾರೀಕು 12 ಗಂಟೆ 12 ನಿಮಿಷ 12/12 ಅನ್ನುವಂಥದ್ದು, 12 12 ಅನ್ನುವಂಥ ಇದೊಂದು ಅದ್ಭುತವಾದಂಥ ಸಂಖ್ಯೆ ಇದೆಯಲ್ಲ, ಈ ಸಮಯದಲ್ಲಿ ಏನಾದರೂ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡ್ರಿ ಅಂದರೆ ಅದ್ಭುತವಾದಂಥ ಬದಲಾವಣೆಯನ್ನು ಖಂಡಿತ ನೋಡ್ತೀರಾ. ಈ ಒಂದು ವಿಡಿಯೋ ನಾನಿವಾಗ ಅಪ್ಲೋಡ್ ಮಾಡ್ತಾ ಇರುವಂಥ ವಿಡಿಯೋ ಏನಾಗಿದೆಯಲ್ಲ, ಇದು 11/11 ಮ್ಯಾನಿಫೆಸ್ಟೇಷನ್ ಮಾಡಿರುವಂಥದ್ದು. ಅಂದರೆ ಕಳೆದ ಮಂತಲ್ಲಿ ನಾನು 11/11 ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡಿರುವಂಥದ್ದು. ಅದು ಅದ್ಭುತವಾದಂಥ ರಿಸಲ್ಟನ್ನು ಕೊಟ್ಟಿರುವಂಥದ್ದು. ಒಂದೇ ತಿಂಗಳಲ್ಲಿ ಮ್ಯಾನಿಫೆಸ್ಟೇಷನ್ work ಆಗುತ್ತೆ ಅಂತ ಅಂದರೆ ತುಂಬ ಅಂದರೆ ತುಂಬಾ ಮಿರಾಕಲ್ ಅಂತ ಹೇಳ್ಬೋದು. ಸೊ ಅಷ್ಟು ನೀವು ಬಿಲೀಫನ್ನು ಮಾಡಬೇಕಾಗತ್ತೆ, ಅಷ್ಟು ನಂಬಿಕೆಯನ್ನು ಇಡಬೇಕಾಗತ್ತೆ. ಆ ಥರವಾದಂಥ ನಂಬಿಕೆಯನ್ನು ಇಟ್ಬಿಟ್ಟು ಏನಾದರೂ ಮ್ಯಾನಿಫೆಸ್ಟೇಷನನ್ನು ಮಾಡಿದರೆ ಅಂದರೆ, ಅಫರ್ಮೇಷನನ್ನು ಮಾಡಿದರೆ ಅಂದರೆ ಖಂಡಿತ ಆಗತ್ತೆ ಅಂತ. ಸೊ ಇದು 11/11 ಮ್ಯಾನಿಫೆಸ್ಟೇಷನನ್ನು ನಾನು ಲಾಸ್ಟ್ ಮಂತಲ್ಲಿ ಮಾಡಿರುವಂಥದ್ದು. ನಾನು ಅವತ್ತು ಒಂದು ಗೋಲನ್ನು ಇಟ್ಕೊಂಡ್ಬಿಟ್ಟು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿರುವಂಥದ್ದು. ತುಂಬ ಅಂದರೆ ತುಂಬಾ ಡಿಸ್ಟರ್ಬ್ ಆಗಿದೆ ಅಂತ ಹೇಳ್ಬೋದು. ಆ ಸಮಯಕ್ಕೆ ಸರಿಯಾಗಿ ನನಗೆ 11/11 ಮ್ಯಾನಿಫೆಸ್ಟೇಷನ್ ಮಾಡುವಂಥ ಸಮಯ ಕೂಡ ಬಂದಿತ್ತು. ಆ ದಿನಕ್ಕೋಸ್ಕರ ವೆಯ್ಟ್ ಮಾಡಿಬಿಟ್ಟು ಅವತ್ತಿನ ದಿನ ನಾನು ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡೆ. ತಿರುಗಿ 11ನೇ ತಾರೀಕಿಗೆ ನಾನು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡಿರುವಂಥದ್ದು. 23ನೇ ತಾರೀಕಿನಷ್ಟೊತ್ತಿಗೆ ನನ್ನ ಎಲ್ಲ ವರ್ಕು, ಅಂದರೆ ನಾನು ಮೇನ್ ಏನು ಉದ್ದೇಶ ಇಟ್ಕೊಂಡ್ಬಿಟ್ಟು ಮ್ಯಾನಿಫೆಸ್ಟೇಷನ್ ಮಾಡಿದ್ನಲ್ವ, ಆ ಕೆಲಸ ಆಯಿತು ಅಂತ. ಏನು ಆ ಥರದ್ದು ನೀವೇನು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನೀವು ಅನ್ಬೋದು. ಖಂಡಿತ ಇಲ್ಲ, ಸುಳ್ಳು ಹೇಳುವಂಥ ನೆಸೆಸಿಟಿನೂ ನನಗಿಲ್ಲ. ನಂತರ ಯಾರಾದರೂ ಮ್ಯಾನಿಫೆಸ್ಟೇಷನನ್ನು ನಂಬುವಂಥವರಿದ್ದರೆ ಅವ್ರಿಗೆ ಹೆಲ್ಪ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಈ ಸಮಯದಲ್ಲಿ ನಾನು ಮಾಡ್ತಾ ಇರುವಂಥದ್ದು. ಆಲ್ರೆಡಿ ನಾಳೆ ದಿನಕ್ಕೆ ನಿಮ್ಗೆ ಯಾರಿಗಾದರೂ ಹೆಲ್ಪ್ ಆಗುತ್ತೆ, ಯಾರಾದರೂ ನನ್ನ ವ್ಯೂವರ್ಸ್ ನೀವೇನಾದರೂ ನೋಡಿದ್ರಿ ಅಂದರೆ ಖಂಡಿತ ಹೆಲ್ಪ್ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇದ್ದೀನಿ ಅಷ್ಟೇ. ಏನು ಮಾಡ್ಕೊಂಡಿದ್ದೆ ಲಾಸ್ಟ್ ಟೈಮ್ ನಾನು ಮ್ಯಾನಿಫೆಸ್ಟೇಷನನ್ನು ಅಂತ ಹೇಳಿದರೆ, ಅಲ್ಲಿ 11 ವಿಷಯನ ಬರಿಬೇಕು ಅಂತ ಅನ್ನುವಂಥದ್ದು ಲಾಸ್ಟ್ ಸಮಯದ್ದು, ಅಂದರೆ 11/11 ಮ್ಯಾನಿಫೆಸ್ಟೇಷನ್ ಆಗಿತ್ತು. ಆ ಸಮಯದಲ್ಲಿ ನಾನು ಫಸ್ಟಾಗಿ ಬರೆದಿರುವಂಥ ವಿಷಯ ಏನು ಅಂತ ಹೇಳಿದರೆ, ನನಗೆ ಒಂದು ಶಾಪನ್ನು, ನಾವು ಒಂದು ಬೇರೆ ಶಾಪನ್ನು ನೋಡ್ತಾ ಇದ್ವಿ. ಆ ಶಾಪಿಗೆ ತುಂಬ ಕಾಂಪಿಟೇಷನ್ ಇತ್ತು. ಆ ಶಾಪನ್ನು ಎಲ್ಲರೂ ಕೂಡ ನನಗೆ ಬೇಕು ನನಗೆ ಬೇಕು ಅನ್ನುವಂಥ ಒಂದು ಕಾಂಪಿಟೇಷನನ್ನು ಮಾಡ್ತಾಯಿದ್ರು. ಸೊ ಆ ಸಮಯಕ್ಕೆ ನಮಗದು ತುಂಬ ನೆಸೆಸಿಟಿ ಇತ್ತು, ಅದನ್ನು ಬೇಕೇ ಬೇಕಾಗಿತ್ತು. ಸೊ ಹಾಗಾಗಿ ನಾನು ಆ ಸಮಯಕ್ಕೆ 11/11 ಮ್ಯಾನಿಫೆಸ್ಟೇಷನನ್ನು 11ನೇ ತಾರೀಕು 11ನೇ ತಿಂಗಳಿಗೆ ನಾನು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡಿರುವಂಥದ್ದು 11:11 ಟೈಮಿಗೆ ಮಾಡ್ಕೊಂಡಿದ್ದೆ. ಸೊ ಇದು ತುಂಬಾ ಅಂದರೆ ತುಂಬಾ ಮ್ಯಾಜಿಕ್ಕಾಗಿ ನನಗೆ work ಆಯಿತು ಅಂತ ಹೇಳ್ಬೋದು. 23ನೇ ತಾರೀಕಿನಷ್ಟೊತ್ತಿಗೆ ನಮಗೆ ಆ ಶಾಪ್ ಆಯಿತು. ಸೊ ಹ್ಯಾಪಿ. ಸೊ ಹಾಗಾಗಿ ಹೇಳ್ತಾ ಇರುವಂಥದ್ದು, ನೀವು ಯಾರಾದರೂ ಇವಾಗ ಮ್ಯಾನಿಫೆಸ್ಟೇಷನ್ ಮೇಲೆ ನಂಬಿಕೆ ಇಟ್ಟು ನಿಮಗೂ ಕೂಡ ಯಾವುದಾದ್ರೂ ಒಂದು ಬಯಕೆ ಇತ್ತು ಅಂದರೆ ಅದು ನೆರವೇರಬೇಕು ಅಂತ ಅನ್ನುವಂಥ ಆಸೆ ಇದ್ದರೆ, ಹಾಗೆಯೇ ನಿಮಗೆ ಮ್ಯಾನಿಫೆಸ್ಟೇಷನ್ ಮೇಲೆ ಸಂಪೂರ್ಣವಾದಂಥ ನಂಬಿಕೆ ಇರಬೇಕು. ಆ ಥರದ್ದೇನಾದರೂ ಆಸೆ ಇತ್ತು ಅಂತ ಹೇಳಿದರೆ ನಾಳೆ ದಿನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ತುಂಬ ಅದ್ಭುತವಾದಂಥ ಡೇ ಅಂತ ಹೇಳ್ಬೋದು. 12ನೇ ತಿಂಗಳಲ್ಲಿ 12ನೇ ತಾರೀಕು 12 ಗಂಟೆ 12 ನಿಮಿಷ, ಇದು ತುಂಬ ಸ್ಪೆಷಲ್ ಆಗಿರುವಂಥದ್ದು. ಸೊ ಹಾಗಾಗಿ ನಾಳೆ ದಿನ ಅನ್ನುವಂಥದ್ದು ಏನಿದೆಯಲ್ಲ, 12 ಗಂಟೆ 12 ನಿಮಿಷಕ್ಕೆ ಕರೆಕ್ಟಾಗಿ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀನಿ ಅಂದರೆ ಓಕೆ. ಇನ್ ಕೇಸ್ ನಿಮಗೆ ಟೈಮ್ ಸಿಕ್ಕಿಲ್ಲ, ನೀವು ಆಫೀಸಲ್ಲಿರ್ತೀರಾ ಅಥವಾ ಏನೋ ಬೇರೆ ಕೆಲಸದಲ್ಲಿರ್ತೀರಾ, ಹಾಗೆ ಮಧ್ಯರಾತ್ರಿ 12 ಗಂಟೆ 12 ನಿಮಿಷಕ್ಕೆ ನಿಮಗೆ ಎಚ್ಚರ ಇರಲ್ಲ, ನೀವು ಆಲ್ರೆಡಿ ನಿದ್ರೆಗೆ ಹೋಗಿರ್ತೀರಾ, ಈ ಥರದ್ದೇನಾದರೂ ಈ ಪ್ರಾಬ್ಲಮ್ ಇತ್ತು ಅಂದರೆ ಅದೇ ಸಮಯವನ್ನು ನೋಡ್ಕೊಂಡ್ಬಿಟ್ಟು ಮಾಡಿದರೆ ತುಂಬ ಒಳ್ಳೆಯದು. ಇನ್ ಕೇಸ್ ನಿಮಗೆ ಮಾಡೋಕ್ಕಾಗಿಲ್ಲ ಅಂತಂದರೂ ಕೂಡ ನಾಳೆ ದಿನ ಅನ್ನುವಂಥದ್ದು ಏನಿದೆಯಲ್ಲ, ಇದು ತುಂಬ ಪವರ್ಫುಲ್ ಆಗಿರುವಂಥ ಡೇ. ನಾಳೆ ದಿನ ಸಂಪೂರ್ಣವಾಗಿ 12:12 ಅನ್ನುವಂಥದ್ದು ಕಾಣ್ತಾ ಇರತ್ತೆ. ಅಂದರೆ 12ನೇ ತಿಂಗಳು 12 ಡೇಟ್ ಅಲ್ವಾ? ಸೊ ಹಾಗಾಗಿ ನೀವು ಯಾವುದೇ ಕಡೆಯಿಂದ ನೋಡಿದರೂ ಕೂಡ 12 12 12 12 ಅನ್ನುವಂಥದ್ದು ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಸಂಪೂರ್ಣವಾದಂಥ ಡೇ ಅಲ್ಲಿ 12 ಗಂಟೆ 12 ನಿಮಿಷಕ್ಕೆ ಮಾಡಬೇಕು. ಇನ್ ಕೇಸ್ ಮಾಡೋಕ್ಕಾಗಿಲ್ಲ ಅಂದರೆ ನಾಳೆ ದಿನ 12 ಡೇಟ್ ಇರೋದ್ರಿಂದ, 12ನೇ ತಿಂಗಳಾಗಿರೋದ್ರಿಂದ ಆ ದಿನದ ಯಾವುದೇ ಸಮಯದಲ್ಲಿ ಬೇಕಾದರೂ ನೀವೇನು ಮಾಡ್ಬೋದು, 12 ವಿಶನ್ನು ಬರ್ಕೊಳ್ಳಿ. ಯಾವ್ದು ಬೇಕಾದರೂ ಆಗಿರ್ಬೋದು. ಅತಿ ಶೀಘ್ರದಲ್ಲಿ ನಿಮಗೆ ಬೇಕಾಗಿರುವಂಥ ವಿಶ್ ಯಾವುದಿರತ್ತಲ್ಲ ಅದನ್ನು ಫಸ್ಟ್ ಬರ್ಕೊಳ್ಳಿ. ಅದನ್ನು ಬರೆದ್ಬಿಟ್ಟು 12 ವಿಶನ್ನು ಕಂಪ್ಲೀಟಾಗಿ ಬರೀರಿ. ಬರೆದಾದ್ಮೇಲೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಯಾವ ಥರ affirmation ಮಾಡ್ಕೊಳ್ಳಿ ಅಂದರೆ, ನೀವು ಬರೆಯುವಾಗ ಇದು ಆಗಬೇಕು ನನಗೆ ಅಂತ ಹೇಳಿ ಬರೀರಿ. ಬಟ್ affirmation ಮಾಡ್ಕೊಳ್ಳುವಾಗ ಅದು ಆಯಿತು ಅನ್ನುವಂಥ ರೀತಿಯಲ್ಲಿ ಫೀಲ್ ಮಾಡ್ಕೊಳ್ಳಿ. ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡ್ಬಿಟ್ಟು ನಿಮಗೆ ಯಾವ ಥರ ಬೇಕಲ್ವ, ಇವಾಗ ನಾನು ಕಂಪ್ಲೀಟಾಗಿ ಆಗಿದೆ ಅನ್ನುವಂಥ ಮೂಡಲ್ಲಿ ನಿಮಗೆ ಹ್ಯಾಪಿ ಮೂಮೆಂಟಲ್ಲಿ ಇರ್ತೀರಲ್ವ, ನಿಮ್ದು ಯಾವುದಾದ್ರೂ work ಆದಾಗ ನಿಮ್ಗೆ ಯಾವ ಥರ ಫೀಲ್ ಆಗ್ತಿರತ್ತಲ್ವ, ಸೊ ಆ ಥರ ನೀವೆಲ್ಲ ಏನು ಮಾಡ್ಕೊಳ್ಳಿ, ಫೀಲ್ ಮಾಡ್ಕೊಳ್ಳಿ. ಆ ಥರ ಫೀಲ್ ಮಾಡ್ಕೊಂಡ್ರೆ ಖಂಡಿತ ಆಗತ್ತೆ. ಅದಕ್ಕೆ ಬೇಕಾಗಿರುವಂಥ ವರ್ಕನ್ನು ಕೂಡ ನೀವು ಮಾಡಬೇಕಾಗತ್ತೆ. ಸೊ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀನಿ, affirmation ಮಾಡ್ಕೊಂಡಿದ್ದೀನಿ, ಸೊ ಆಗತ್ತೆ ಅಂತ ಅಂದ್ಬಿಟ್ಟು ಕೈ ಬಿಟ್ಟು ಕೂತ್ಕೊಂಡ್ರೆ ಖಂಡಿತ ಆಗಲ್ಲ. ಅದಕ್ಕೆ ಏನೇನು ಪ್ರೋಸೆಸ್ ಬೇಕಲ್ವಾ, ಸೊ ಅದನ್ನು ಮಾಡ್ಕೊಳ್ಳಿ. ಹಾಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ಮೇಲೆ ಯಾವುದೇ ರೀತಿಯಾದಂಥ ಅನುಮಾನ ಬೇಡ, ನನಗಾಗುತ್ತೋ ಇಲ್ವೋ ಅನ್ನುವಂಥ ಯಾವುದೇ ಮೈಂಡಲ್ಲಿ ನಿಮಗೆ ಥಾಟ್ ಬರಬಾರ್ದು. ಹಾಗೆ ಆಗತ್ತೆ ಅನ್ನುವಂಥ ಒಂದು ನಂಬಿಕೆಯನ್ನು ಇಟ್ಕೊಳ್ಳಿ, ನಿಮ್ಗೆ ಖಂಡಿತ ಆಗತ್ತೆ. ಸೊ ಆಗತ್ತೆ ಅಂದರೆ ಆಗತ್ತೆ. ಇನ್ನೊಂದು ನೆನಪಿರಲಿ, ಯೂನಿವರ್ಸ್ಗೆ ಯಾವುದೇ ಥರ ಆದಂಥ ನೆಗೆಟಿವ್ ವರ್ಡ್ ಗೊತ್ತಿಲ್ಲ, ನೋ ಅನ್ನುವಂಥ ವರ್ಡ್ ಗೊತ್ತಿಲ್ಲ. ನೀವು ಆಗತ್ತೆ ಅಂದರೆ ಏನು ಅಂದ್ಕೊಳ್ತೀರಾ, ಏನು ಆಗಬೇಕು ಅಂದ್ಕೊಂಡಿರ್ತೀರ ಅದಾಗತ್ತೆ. ನೀವು ಆಗಲ್ಲ ಅಂದರೂ ಕೂಡ ಆಗಲ್ಲ, ಅಂದರೆ ನೀವೇನು ಅಂದ್ಕೊಳ್ತೀರಲ್ಲ ಅದೇ ಆಗತ್ತೆ. ಸೊ ಹಾಗಾಗಿ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ಸಂಪೂರ್ಣವಾಗಿ ನಂಬಿಬಿಟ್ಟು ನನಗೆ ಈ ಕೆಲಸ ಆಗೇ ಆಗತ್ತೆ ಅನ್ನುವಂಥ ಒಂದು ದೃಢವಾದಂಥ ವಿಶ್ವಾಸವನ್ನು ಇಟ್ಕೊಂಡ್ಬಿಟ್ಟು ಅಫರ್ಮೇಷನನ್ನು ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ರೈಟ್ ಡೌನ್ ಮಾಡಿ. ಯಾವುದೆಲ್ಲ ಏನೆಲ್ಲ ಬೇಕಲ್ವ ಅದನ್ನೆಲ್ಲದನ್ನು ಕೂಡ ಬರೀರಿ. ಸರಿಯಾದ ಸಮಯಕ್ಕೆ 12 ಗಂಟೆ 12 ನಿಮಿಷಕ್ಕಾದರೆ ಬರೀರಿ, ಇಲ್ಲಾಂದರೆ ನಾಳೆ ದಿನ ಯಾವ ಸಮಯದಲ್ಲಿ ಬೇಕಾದರೂ ನೀವು ಇದನ್ನು ಬರೆದ್ಬಿಟ್ಟು ಅಫರ್ಮೇಷನನ್ನು ಮಾಡ್ಕೊಳ್ಳಿ, ಖಂಡಿತ work ಆಗುತ್ತೆ. ಇನ್ನು ಕೆಲವರು ಕೇಳ್ತಾರೆ, ಹಾಗಾದರೆ ನಾವು ಬರೆದಿರೋ ಪೇಪರನ್ನು ಏನು ಮಾಡಬೇಕು ಅಂತ. ನಾನು ಮಾಡೋದನ್ನು ಹೇಳ್ತೀನಿ. ನಾನು ಯಾವುದೇ ಕಾರಣಕ್ಕೂ ಆ ಪೇಪರನ್ನು ಬಿಸಾಕಲ್ಲ, ಯಾಕೆಂದರೆ ನಾನು ಬುಕ್ಕಲ್ಲೇ ಬರೆಯೋದ್ರಿಂದ ಆ ಬುಕ್ಕಲ್ಲೇ ಇರುತ್ತೆ. ಅವಾಗವಾಗ ನಾನು ನೋಡ್ತಾ ಇರ್ತೀನಿ, ಯಾವೆಲ್ಲ ಮ್ಯಾನಿಫೆಸ್ಟೇಷನ್ ಆಗಿರುತ್ತೋ ಅದಕ್ಕೆ ನಾನು ಸಕ್ಸಸ್ ಅಂತ ಬರೆದ್ಬಿಟ್ಟು ಅದರಿಂದ ನಾನು ತುಂಬ ಖುಷಿ ಪಡ್ತಾ ಇರ್ತೀನಿ. ಸೊ ಇದು ನಾನು ಫಾಲೋ ಮಾಡ್ತಾ ಇರ್ತೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನಾನು ಒಂದು ಬುಕ್ಕಲ್ಲೇ ಎಲ್ಲದನ್ನು ಕೂಡ ಯಾವುದೇ ಮ್ಯಾನಿಫೆಸ್ಟೇಷನ್ ಮಾಡಲಿ ಅದರಲ್ಲೇ ನಾನು ಬರಿತಾ ಹೋಗ್ತಿರ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಡೈರಿನೇ ಮಾಡಿದ್ದೀನಿ ಅದಕ್ಕೆ. ಸೊ ನೆಕ್ಸ್ಟು ಒಂದು ಯಾವತ್ತಾದರೂ ನಿಮಗೆ ಆ ಡೈರಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ನಾಳೆ ದಿನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಿಮಗೆ ಸರಿಯಾದ ರೀತಿಯಲ್ಲಿ affirmation ಮಾಡ್ಕೊಳ್ಳಿಕ್ಕೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿಕ್ಕೆ ಒಂದು ಶುಭ ದಿನ ಅಂತ ಹೇಳ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.